Audio Jungle. Audio Jungle.
ನಿಜವಾದ ಪತ್ರಕರ್ತರು ಅಂದ್ರೆ ಹೀಗಿರಬೇಕು. ಪತ್ರಕರ್ತರು ಮೊದಲು ಯಾವುದೇ ಪಕ್ಷದ ಪರವಾಗಿ ಇರಬಾರದು. ಪತ್ರಕರ್ತರು ಹಣ ಆಮಿಷಗಳಿಗೆ ಬಲಿಯಾಗಬಾರದು. ಪತ್ರಕರ್ತರು ಪಕ್ಷಾತೀತವಾಗಿ ವರದಿ ಮಾಡಬೇಕು. ಪತ್ರಕರ್ತರು ಯಾವುದೇ ನಾಯಕರ ಮುಲಾಜಿಗೆ ಒಳಗಾಗಬಾರದು. ಪತ್ರಕರ್ತರು ಮೊದಲು ರಾಜಕೀಯ ಮಾಡಬಾರದು. ಪತ್ರಕರ್ತರಲ್ಲಿ ಕರ್ತವ್ಯ ನಿಷ್ಠೆ ಇರಬೇಕು.
ಬಿಪಿಎಲ್ ಕಾರ್ಡ್ದಾರರಿಗೆ ಬಿಗ್ ಶಾಕ್. ಸದ್ದಿಲ್ಲದೆ ಬರೋಬ್ಬರಿ ರದ್ದಾಯ್ತು ಹತ್ತು ಸಾವಿರ ಕಾರ್ಡ್. ಸರ್ಕಾರದ ವಿರುದ್ಧ ಜನರ ಆಕ್ರೋಶ. ಸಾವಿರಾರು ಬಿಪಿಎಲ್ ಕಾರ್ಡ್ಗಳು ಎಪಿಎಲ್ಗೆ ಚೇಂಜ್. ಗ್ಯಾರಂಟಿಗೆ ದುಡ್ಡಿಲ್ಲದೆ ರದ್ದೆಂದು ಬಿಜೆಪಿ ಕಿಡಿ. ಕ್ಯಾನ್ಸಲ್ ಅಲ್ಲ, ಪರಿಷ್ಕರಣೆ ಅಂತ ಸಚಿವ ಮುನಿಯಪ್ಪ ಸಮರ್ಥನೆ. ವಕ್ಫ್ ವಿರುದ್ಧವೋ ವಿಜಯೇಂದ್ರ ಮೇಲೆ ಸಮರವೋ? ಎರಡು ಬಣ ನಾಲ್ಕು ತಂಡ ಬಿಜೆಪಿಯಲ್ಲಿ ಕಿತ್ತಾಟ. ಮುಡಾ ಬ್ರಹ್ಮಾಂಡ ಭ್ರಷ್ಟಾಚಾರ ಪ್ರಕರಣ, ಕೃಷ್ಣ ವಿರುದ್ಧ ಪ್ರತಿಭಟನೆ ಕೈಬಿಟ್ಟ ಕಾಂಗ್ರೆಸ್. ಲಕ್ಷ್ಮಣ ನೇತೃತ್ವದಲ್ಲಿ ನಡಿಬೇಕಿದ್ದ ಧರಣಿ ಕ್ಯಾನ್ಸಲ್. ರಸ್ತೆ ಕಾಣುತ್ತಿಲ್ಲ, ಮನೆಗಳೆಲ್ಲ ಹೊಗೆಮಯ. ದೆಹಲಿಯಲ್ಲಿ ಗಂಭೀರ ಸ್ಥಿತಿ ತಲುಪಿದ ವಾಯು ಮಾಲಿನ್ಯ. ಗ್ಯಾಸ್ ಟೆಂಪರ್ ಆಯ್ತು ರಾಷ್ಟ್ರ ರಾಜಧಾನಿ. ಯುಒಕೆಯಲ್ಲಿ ಚಾಂಪಿಯನ್ಸ್ ಟ್ರೋಫಿ ಟೂರ್ ಇಲ್ಲ. ಐಸಿಸಿ ಸೂಚನೆಗೆ ಕೊನೆಗೂ ಮಣಿದ ಪಾಕಿಸ್ತಾನ. ಆಕ್ಷೇಪಣೆ ಸಲ್ಲಿಸಿದ ಬಿಸಿಸಿಐ ಮೇಲುಗೈ.
Preview, preview, preview.